Sir ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ರೀ?
ಶ್ರೀಶೈಲ್ ಮಲ್ಲಪ್ಪ ತೇಲಿ ರೀ.
ಊರು ರೀ?
ಊರ ಇಲ್ಲಿ ಕುಳಲಿ ರೀ.
ತಾಲೂಕಾ, ಜಿಲ್ಲಾ ರೀ?
ತಾಲೂಕಾ ಮುಧೋಳ್ ರೀ, ಜಿಲ್ಲಾ ಬಾಗಲಕೋಟೆ ರೀ.
ಬಾಗಲಕೋಟೆ.
ಹಾಂ ರೀ.
ಸರ್, ನಮ್ಮ ಬಾವಸ್ಕರ್ ಕಂಪನಿದ ರೀ.
ಹಾಂ ರೀ.
apple ಬಾಗಿ ನಮ್ಮದು ಜರ್ಮಿನೇಟರ್ ಪ್ರಿಸಮ್.
ಹಾಂ ರೀ.
ನೀವು ಯಾವ ಸ್ಟೇಜ್ ಯೂಸ್ ಮಾಡಿದ್ರಿ?
ಹಾಂ ರೀ.
ಮತ್ತು ನಿಮ್ಮ ಏನು ರಿಸಲ್ಟ್ ಅನಿಸ್ತದೆ ನಿಮ್ಗೆ?
ನೋಡ್ರಿ, ಇದನ್ನ ಚಟ್ನಿ ಮಾಡಿದ 4ರಿಂದ 5 ದಿನಕ್ಕೆ ರೀ.
ಹಾಂ ರೀ.
ಜರ್ಮಿನೇಟ್ರಿ ಪ್ರಿಸೈಮ್ ಯೂಸ್ ಮಾಡಿದ್ವಿ ರೀ. ಒಂದು ಲೆವೆಲ್ ಉಬ್ಬಿ ಬಂದೈತ್ರಿ, ಹೂ ಭಾಳ ಬಂದೈತಿ ಸರ್.
ಹಾಂ, ಎಲ್ಲ ಭಾಗ ಸರಿಯಾಗಿ ಹೊಡೆದೈತಿ?
ಏ, ಒಂದ ಲೆವೆಲ್ ಐತ್ರಿ, ಎಲ್ಲಿ ಏನು ಪ್ರಾಬ್ಲಮ್ ಇಲ್ರಿ. ಹೂ ಚಲೋ ಬಂದೈತ್ರಿ, ಏನು ಅಡ್ಡಿ ಇಲ್ರಿ.
ಮತ್ತು ಜರ್ಮಿನೇಟರ್ ನೀವು ಬಡ್ಡಿಗೆ ಬಿಟ್ಟಿರಿ?
ಏ, ಬಡ್ಡಿಗೆ ಬಿಟ್ಟದ್ರಿ. ನಾವು ಜರ್ಮಿನೇಟರ್ ಪೈಲ ಹಿಡಿದು ಯೂಸ್ ಮಾಡ್ಕೊತ ಬಂದಿದ್ರಿ ಬೇರೆ ಕ್ರಾಪಿಗಾದ್ರು ರೀ.
ಬಡ್ಡಿಗೆ.
ಚಲೋ ಐತ್ರಿ, ಏನು ಸಮಸ್ಯೆ ಇಲ್ರಿ. ಎಲ್ಲ ರೈತರು ಯೂಸ್ ಮಾಡ್ಬೋದು ರೀ, ಏನು ಅಡ್ಡಿ ಇಲ್ರಿ.
ಮತ್ತು ನಿಮ್ಮ ದ್ರಾಕ್ಷಿ ಬೆಳೆ ಭೀ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರಿ?
ಏ, ಮಾಡಿದ್ರಿ. ಆ ದ್ರಾಕ್ಷಿ ಬೆಳೆ ಯೂಸ್ ಮಾಡಿದ್ ನೋಡೇ ಇದಕ್ಕೆ ಯೂಸ್ ಮಾಡಿದ್ವಿ ರೀ.
ಮತ್ತು
ಮೊದಲು 100% ಮೊದಲು ಮಾಡಿದ್ದನ ದ್ರಾಕ್ಷಿಗೆ ರೀ. ಅದರಿಂದ ಒಂದ ಸವನ ಕಣ್ಣು ಹೊಡಿತೈತೆ ಅನ್ನೋ ಉದ್ದೇಶಕ್ಕಾಗಿ ಈ ಆಪಲ್ಕು ನೋಡುನು ಅತ್ತೆ ಇದೊಂದು ಸ್ಪ್ರೇ ಮಾಡಿದ್ವಿ ರೀ.
ಸರಿ, ಈಗ ನಿಮ್ದು ಏನು ಈಗ ಫ್ಲವರಿಂಗ್ ಸ್ಟೇಜ್ ಐತಿಲ್ಲ ರೀ?
ಹಾಂ ಸರ್.
ಏನು ಹೂ ಉದುರ್ತಲ್ಲ ರೀ?
ಹಾಂ ಸರ್.
ಅದಕ್ಕೆ ನಮ್ಮ ಥ್ರೈವರ್ ಪ್ರಿಸಮ್ ಬರ್ತದೆ.
ಹಾಂ ರೀ.
ಅದು ಬಿ ನೀವು ಸ್ಪ್ರೇ ಮಾಡಿದ್ರಿ ಅಂದ್ರೆ ನಿಮ್ಮ ಹೂವು ಏನು ಉದುರು ಎಲ್ಲ ಕಡಿಮೆ, ಸಮಸ್ಯೆ ಕಡಿಮೆ ಆಗ್ತೈತೆ.
ಹಾಂ ರೀ. ಹಾಂ ರೀ.
ಮತ್ತು ಮಳಿ, ಹಿಬ್ಬಾಣಿ, ಮಂಜ ಏನು ಬೆಳೆ ಮೇಲೆ ಆಗ್ತಲ್ಲ ರೀ, ಅದು ಏನೂ ಆಗಲ್ಲ.
ಹಾಂ ರೀ. ಓಕೆ ಓಕೆ ರೀ.
ಅದು ಭೀ ಒಮ್ಮೆ ಸ್ಪ್ರೇ ಮಾಡಿ.
ಹಾಂ ರೀ.
ಮತ್ತು ಸರ್, ಇದು ಔಷಧಿ ತುಟ್ಟಿ ಹೆಂಗೆ ರೀ ಮಾರ್ಕೆಟ್?
ಏ, ಇಲ್ರಿ, ಅಗದಿ ಕಡಿಮೆ ಕಾಸ್ಟ್ನಾಗ.
ಕಡಿಮೆ ಎಲ್ಲ ಫಾರ್ಮರ್.
ಈ ಸದ್ಯ ಮಾರ್ಕೆಟ್ ನೋಡ್ಬೇಕಾದ್ರೆ ಅಗದಿ ಕಡಿಮೆ ಕಾಸ್ಟ್ನಾಗ.
ಕಡಿಮೆ ಐತೆ.
ಏ, ಏನು ಪ್ರಾಬ್ಲಮ್ ಇಲ್ರಿ.
ರಿಸಲ್ಟ್ ಭೀ ಅದಾವ ರೀ?
ಹಾಂ, ಏ, ರಿಸಲ್ಟ್ ಅದಾವ, ರಿಸಲ್ಟ್ ಅದಾವ್ರಿ. ನೀವು ಬರ್ರಿ ಸಕರ ಬಿಡ್ರಿ, ನಾವು ಯೂಸ್ ಮಾಡೋರು ಇದ್ದೀವಿ ರೀ, ಮಾಡಿದ್ದೀವಿ ರೀ.
ರಿಸಲ್ಟ್ ಅದಾವ.
ನೀವು ಏನು ಕಂಪ್ನಿಯವ್ರು ಬಂದು ರೆಕಮೆಂಡೇಶನ್ ಮಾಡ್ರು, ನಾವು ಮಾಡಬೇಕಂತ ಏನಿಲ್ಲ ರೀ. ನಾವು ನಾವು ಮಾಡಿ ಬಂದೈತೆ ರೀ, ತೊಗೊಂಡಿದ್ದೀವಿ ರೀ, ಯೂಸ್ ಮಾಡಿದ್ದೀವಿ ರೀ.
ನೀವು ನಂಬಿಕೆ ಮೊದಲು ನಿಮ್ಮ ಕಡೆ ಔಷಧಿ ಬಂದೈತೆ ರೀ? ಇಲ್ಲಿವರೆಗೆ ಮಾಡಿದ್ರೆ ಸರ್, ಇನ್ನು ಮುಂದೆ ಯೂಸ್ ಮಾಡಿರಿ. ಮತ್ತು ಈಗ ನಿಮ್ಮ ಜೊತೆ ಇದ್ದವ್ರು ಫಾರ್ಮರ್ ಭೀ ಎಲ್ಲ ಯೂಸ್ ಮಾಡ್ಬೇಕು ರೀ.
ಓಕೆ ಓಕೆ ರೀ ಸರ್. ಓಕೆ, ಹೇಳೋಣ್ರಲ್ಲ, ನಮ್ಮ ಕಡೆ ಬಂದವ್ರಿಗೆ ರೀ ಹೇಳೋಣ ರೀ ಎಲ್ಲ.
ಆಯ್ತು.
ಓಕೆ ಓಕೆ.